ನಾವಿಂದು ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಬಳೂತಿ ಗ್ರಾಮದಲ್ಲಿರುವಂತ ಬಾವಿ ಬಸವೇಶ್ವರ ದೇವಸ್ಥಾನದ ಒಂದು ಸನ್ನಿಧಿಯಲ್ಲಿ, ಅದು ಜೋಡೆತ್ತಿನ ಕೃಷಿಕರೊಂದಿಗೆ ಇದ್ದೀವಿ.
ಬಳೂತಿ ಸ್ವಾಮಿ ಬಸವೇಶ್ವರ.
ಆ ಈ ಒಂದು ಜೋಡೆತ್ತಿನ ಕೃಷಿಕರನ್ನ ಸಂಘಟಿಸಿ ಈ ಒಂದು ನಂದಿ ಕೂಗು ಅಭಿಯಾನಕ್ಕೆ ಬೆಂಬಲವನ್ನ ಗ್ರಾಮದ ಹಿರಿಯರಾದಂತಹ ಆ ನನ್ ಬಸಪ್ಪ ಚೌಧರಿ ಅಣ್ಣನವರು ಇವತ್ತು ನೀಡ್ತಾ ಇದ್ದಾರೆ. ಅದರ ಅಂಗವಾಗಿ ಆ ಒಂದ್ ನಾಲ್ಕೈದು ಎತ್ತಿನ ಬಂಡಿಗಳನ್ನ ತಂದು ಮೊದಲ ಹಂತದಲ್ಲಿ ಇದರ ಒಂದು ನಂದಿ ಕೂಗು ಅಭಿಯಾನದ ಮೂಲ ಉದ್ದೇಶ ಏನು ಅನ್ನುವಂಥದ್ದನ್ನ ಆ ಬಹುಜನರಿಗೆ ತಿಳಿಸ್ಬೇಕು ಅನ್ನುವಂತಹ ಉದ್ದೇಶವನ್ನ ಅವ್ರು ಇಟ್ಕೊಂಡಿದ್ದಾರೆ. ಇವಾಗ ಮೊದಲು ಈ ಒಂದು ನಂದಿ ಕೂಗು ಅಭಿಯಾನದ ಉದ್ದೇಶ ಏನು ಅನ್ನುವಂಥದ್ದನ್ನ ನಾವು ತಿಳ್ಕೊಳ್ಳೋದಾದ್ರೆ, ಆ ಇವತ್ತು ಆ ಇವತ್ತು ರೈತರ ಮನೆಯಲ್ಲಿರುವಂತಹ ನಂದಿಗಳು, ಅದೇ ರೀತಿ ಹಾದಿ ಬೀದಿಯಲ್ಲಿ ಅಡ್ಡಾಡ್ತಾ ಇರುವಂತಹ ನಂದಿಗಳು, ಅದೇ ರೀತಿ ಕಸಾಯಖಾನೆಗೆ ಹೋಗ್ತಾ ಇರುವಂತಹ ನಂದಿಗಳು, ಅದೇ ರೀತಿ ದೇವಸ್ಥಾನದಲ್ಲಿರುವಂತಹ ನಂದಿಗಳು, ಅದೇ ರೀತಿ ಶಿವಾಲಯ ಎಂಬ ಒಂದು ಶಿವಾಲಯದಲ್ಲಿರುವಂತಹ ಲಿಂಗದ ಮುಂದೆ ಕುಳಿತಂತಹ ನಂದಿಗಳು ಇವತ್ತು ಯಾವುದೋ ರೂಪದಲ್ಲಿ ಕೂಗಿ ಹೇಳ್ತಾ ಇದ್ದಾವೆ, ನಮ್ಮ ಸಂತತಿಯನ್ನ ಉಳಿಸಿದ್ರೆ ಮಾತ್ರ ಮುಂದೆ ಈ ನಾಗರಿಕತೆಗೆ ಒಂದು ಒಳ್ಳೆಯ ಭವಿಷ್ಯ ಇದೆ ಅನ್ನುವಂಥದ್ದನ್ನ. ಆ ಒಂದು ಕಾರಣಕ್ಕಾಗಿ ಈ ಒಂದು ನಂದಿ ಸಂತತಿಯನ್ನ ಉಳಿಸಿ ಬೆಳೆಸುವಂತದ್ದು ಈ ಭಾರತ ದೇಶದ ಪ್ರತಿಯೊಬ್ಬ ಪ್ರಜೆಯ ಒಂದು ಜವಾಬ್ದಾರಿ ಆಗಿದೆ ಅನ್ನುವಂಥದ್ದನ್ನ ಇದು ತಿಳಿಸುವಂತಹ ಉದ್ದೇಶದೊಂದಿಗೆ ಈ ನಂದಿ ಕೂಗು ಅನ್ನುವಂತಹ ಅಭಿಯಾನವನ್ನ ಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರ ಒಂದು ಪ್ರೇರಣೆಯಿಂದ ವಿಜಯಪುರ ಜಿಲ್ಲೆಯಿಂದ ಇದು ಪ್ರಾರಂಭ ಆಗಿರೋದು. ಅದರಲ್ಲಿನೂ ಕೂಡ ಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರ ಜನ್ಮಸ್ಥಳವಾದಂತಹ ಬಿಜ್ಜರಗಿ ಗ್ರಾಮದಿಂದ ಇದು ಪ್ರಾರಂಭ ಆಗಿದೆ. ಅದೇ ಗ್ರಾಮದಲ್ಲಿ ಇವತ್ತು ನೋಡಿದ್ರೆ ಕೇವಲ ಹದಿನಾರು ಜೊತೆ ಎತ್ತುಗಳು ಮಾತ್ರ ಉಳಿದಿರುವಂತದ್ದು. ಅದೇ ಒಂದು ಇಪ್ಪತ್ತು ಮೂವತ್ತು ವರ್ಷಗಳ ಹಿಂದೆ ಹೋದ್ರೆ ಅಲ್ಲಿ ಅದೇ ಗ್ರಾಮದಲ್ಲಿ ಮುನ್ನೂರಿಂದ ನಾಲ್ಕುನೂರು ಜೊತೆ ಎತ್ತುಗಳು ಇದ್ದಿದ್ದು ಅಂತೇಳಿ ಅದೇ ಗ್ರಾಮದ ಹಿರಿಯರು ಹೇಳ್ತಾರೆ. ಅದೇ ರೀತಿ ಇವತ್ತು ಬಳೂತಿ ಗ್ರಾಮ ಇದು ಬಹುದಿನಗಳ ಹಿಂದೆನೇ ಇದು ನೀರಾವರಿಗೆ ಒಳಪಟ್ಟಿದೆ. ಆದ್ರೂ ಕೂಡ ಈ ಒಂದು ಗ್ರಾಮದಲ್ಲಿ ನಾವು ನೋಡಿದ್ರೆ ಇವತ್ತು ಅವರೇ ಹೇಳುವಾಗೆ ಒಂದು ಅರವತ್ತರಿಂದ ಎಪ್ಪತ್ತು ಜೊತೆ ಎತ್ತುಗಳಿದಾವೆ ಅಂತ ಹೇಳ್ತಾ ಇದ್ದಾರೆ. ಅದೇ ಒಂದು ಇಪ್ಪತ್ತು ವರ್ಷಗಳ ಎಷ್ಟಿದ್ದು ಏನಾರ ತಮ್ಮೂರಾಗ?
ಇದು ಇದಕ್ಕಿಂತ ಹೆಚ್ಚೈತಿ, ಇದಕ್ಕಿಂತ ಹೆಚ್ಚೈತಿ.
ಅದು ಮಾಸ ನಿಮ್ಮೂರಾಗ ಒಂದು ಎರಡ್ನೂರ್ ಮುನ್ನೂರು ಎತ್ತು ಜೋಡಿ ಎತ್ತುಗಳಾದ್ರೂ ಇರ್ಲೇಬೇಕಲ್ಲಿ. ಯಾಕಪ್ಪ ಅಂತಂದ್ರೆ ಈ ತರ ತೀವ್ರಗತಿಯಲ್ಲಿ ಇದು ಏನಾಗ್ತಾ ಇದೆ, ಈ ನಂದಿ ಸಂಪತ್ತು ಪ್ರತಿ ಗ್ರಾಮಗಳಲ್ಲಿನೂ ಕೂಡ ನಶಿಸಿ ಹೋಗ್ತಾ ಇರುವಂತದ್ದು. ಇದಕ್ಕೆ ಮೂಲ ಕಾರಣ ಅಂತಂದ್ರೆ ಈ ನಂದಿ ಸಂಪತ್ತನ್ನ ಯಾರು ಉಳಿಸಿ ಬೆಳೆಸೋಕೆ ಪ್ರಯತ್ನ ಮಾಡ್ತಾ ಇದ್ದಾರೆ, ಈ ಜೋಡೆತ್ತಿನ ಕೃಷಿಕರಿಗೆ ಪೂರಕವಾದಂತಹ ಯಾವುದೇ ಕಾನೂನು ಮತ್ತು ಯೋಜನೆಗಳಿಲ್ಲದೆ ಇರುವಂತಹ ಕಾರಣಕ್ಕಾಗಿ ಇವತ್ತು ನಂದಿ ಸಂಪತ್ತು ಕಸಾಯಖಾನೆಯ ಪಾಲಾಗಿ ಈ ರಾಜ್ಯದ ಏನು ಆಸ್ತಿ ಅಂತೇಳಿ ನಾವು ಹೇಳ್ತೀವಿ. ಈ ಜೋಡೆತ್ತಿನ ಕೃಷಿಕರು ಅಥವಾ ಜೋಡೆತ್ತು ಅಂತಂದ್ರೆ ಈ ರಾಜ್ಯದ ಆಸ್ತಿ, ಈ ದೇಶದ ಆಸ್ತಿ. ಈ ಆಸ್ತಿನೇ ಇವತ್ತು ನಶಿಸಿ ಹೋಯ್ತು ಅಂತಂದ್ರೆ ಮುಂದೆ ಒಂದು ಗಂಡಾಂತರವನ್ನು ನಾವು ಎದುರಿಸಬೇಕಾಗ್ತದೆ ಅನ್ನುವಂಥದ್ದು. ಇವತ್ತೇನಾದ್ರೂ ಈ ಭೂಮಿಯನ್ನ ಉಳುವಂತ ಈ ಬಸವಣ್ಣ ನಾಶ ಆದಂತಂದ್ರೆ ಈ ಭೂಮಿ ಏನಾಗ್ತದೆ, ಮರಳುಗಾಡಾಗಿ ಇವತ್ತು ಪರಿವರ್ತನೆ ಆಗ್ತದೆ ಅನ್ನುವಂಥದ್ದು ನಾವು ವೈಜ್ಞಾನಿಕವಾಗಿ ಹೇಳ್ಬೇಕಾಗ್ತದೆ ಅಂತ. ಇವತ್ತು ವಿಜಯಪುರ ಜಿಲ್ಲೆಯಲ್ಲಿ ಈ ಒಂದು ಮಣ್ಣಿನಲ್ಲಿರುವಂತಹ ಒಂದು ಸಾವಯವ ಇಂಗಾಲದ ಪ್ರಮಾಣ ಎಷ್ಟಿದೆ ಅಂತೇಳಿ ನಾವು ಗಣನೆಗೆ ತೆಗೆದುಕೊಂಡ್ರೆ ಕೇವಲ ಕೇವಲ ಪಾಯಿಂಟ್ ಟೂ ಪರ್ಸೆಂಟೇಜ್ ಇರೋದು. ಇನ್ನೂ ಸರಳವಾಗಿ ನಿಮಗೆ ಹೇಳೋದಾದ್ರೆ ಒಂದು ನೂರು ಕೆಜಿ ನೀವು ಮಣ್ಣನ್ನ ತೆಗೆದುಕೊಂಡ್ರೆ ಎರಡ್ನೂರು ಗ್ರಾಮ್ ಮಾತ್ರ ಇದೆ. ಆದ್ರೆ ವಿಜ್ಞಾನಿಗಳು ಹೇಳ್ತಾರೆ ಇದೇ ಎಷ್ಟಿರ್ಬೇಕು ಅಂತಂದ್ರೆ ಕನಿಷ್ಠ ಒಂದು ನೂರು ಕೆಜಿ ನಾವು ಮಣ್ಣನ್ನು ತೆಗೆದುಕೊಂಡ್ರೆ ನೂರಿಂದ ನೂರಿಂದ ಒಂದು ಕೆಜಿಯಿಂದ ಎರಡು ಕೆಜಿ ಮಣ್ಣಾದ್ರೂ ಇರ್ಬೇಕು. ಅಂದ್ರೆ ಒಂದರಿಂದ ಎರಡು ಪರ್ಸೆಂಟೇಜ್ ಆದ್ರೂ, ಹಂಗ ನೋಡಿದ್ರೆ ಮೂರಿಂದ ಆರು ಪರ್ಸೆಂಟೇಜ್ ಅಂತ ಹೇಳ್ತಾರೆ. ಒಂದರಿಂದ ಎರಡು ಪರ್ಸೆಂಟೇಜ್ ಆದ್ರೂ ಕೂಡ ಏನಾಗ್ಬೇಕಾಗತ್ತೆ, ಇದು ಸಾವಯವ ಇಂಗಾಲ ಪ್ರಮಾಣ ಈ ಒಂದು ಮಣ್ಣಿನಲ್ಲಿ ಇರಬೇಕಾಗ್ತದೆ. ಆದ್ರೆ ಇವತ್ತಿನ ದಿವಸ ಇದು ಮಣ್ಣನ್ನ ನಾವು ಚೆಕ್ ಮಾಡಿ ನೋಡಿದ್ರೆ ಕೇವಲ ಪಾಯಿಂಟ್ ಟೂ ಪರ್ಸೆಂಟೇಜ್ ಇದೆ. ಅಂದ್ರೆ ನೂರು ಕೆಜಿ ಮಣ್ಣನ್ನು ತೆಗೆದುಕೊಂಡು ಬಂದ್ರೆ ಕೇವಲ ಎರಡ್ ನೂರು ಗ್ರಾಮ್ ಮಾತ್ರ ಈ ದನಗರ ದನಕರಗಳ ಒಂದು ತಪ್ಪಲ ಆಗಿರ್ಬೋದು ಅಥವಾ ಈ ಈ ಒಂದು ದನಕರಗಳ ಒಂದು ಸೆಗಣಿ ಆಗಿರ್ಬೋದು, ಗಿಡ ಕೇವಲ ಎಷ್ಟಿದೆ, ಎರಡ್ನೂರು ಗ್ರಾಮ್ ಇದೆ ಅನ್ನುವಂಥದ್ದು, ಎರಡ್ನೂರಿಂದ ಮುನ್ನೂರು ಗ್ರಾಮ್ ಇರೋದು. ಹಾಗಾಗಿ ಇದ್ರದ್ದು ಒಂದು ಪ್ರಮಾಣ ಹೆಚ್ಚಿಗೆ ಆಗ್ಬೇಕು ಭೂಮಿದು ಸಾವಯವ ಇಂಗಾಲ ಪ್ರಮಾಣ ಅಂತಂದ್ರೆ ಇದನ್ನ ಜೋಡೆತ್ತಿನ ಆಧಾರಿತವಾಗಿ ಕೃಷಿ ಮಾಡುವಂತ ನಿಟ್ಟಿನಲ್ಲಿ ನಾವು ಏನ್ ಮಾಡ್ಬೇಕಾಗುತ್ತೆ, ಒಂದು ಯಾರು ಪ್ರಯತ್ನ ಮಾಡ್ತಾರೆ ನೀಡುವಂತ ಯೋಜನೆ ಮತ್ತು ಕಾನೂನನ್ನ ಜಾರಿಗೆ ತರಲೇಬೇಕು. ಅದು ಅನಿವಾರ್ಯತೆ ಇವತ್ತು ಬಂದು ಒದಗಿದೆ. ಇವತ್ತು ಯಾವುದೋ ರೂಪದಲ್ಲಿ ಏನಾಗಿದೆ, ಈ ವಿಷಯದ ಬಗ್ಗೆ ಒಂದು ಲಕ್ಷ್ಯ ಏನಾಗಿದೆ ದೂರ, ಅದು ಅನಿವಾರ್ಯತೆ ಇವತ್ತು ಬಂದು ಒದಗಿದೆ. ಇವತ್ತು ಯಾವುದೋ ರೂಪದಲ್ಲಿ ಏನಾಗಿದೆ, ಈ ವಿಷಯದ ಬಗ್ಗೆ ಒಂದು ಲಕ್ಷ್ಯ ಏನಾಗಿದೆ ದೂರ ಆಗಿರುವಂತದ್ದು, ನಿರ್ಲಕ್ಷ್ಯಕ್ಕೊಳಪಟ್ಟಿರುವಂತಹ ಒಂದು ಕ್ಷೇತ್ರ ಆಗಿರುವಂತದ್ದು. ಇವತ್ತು ಯಾರ ಮ್ಯಾಗೂನು ನಾವು ಅಪವಾದವನ್ನು ಹೊರಿಸ್ತಾ ಇಲ್ಲ, ಇದು ನಿರ್ಲಕ್ಷ್ಯಕ್ಕೊಳಪಟ್ಟಿರೋದು. ನಮಗೂ ಗೊತ್ತಿರಲಿಲ್ಲ. ಇವತ್ತು ನಾವು ಕೃಷಿ ಪದವೀಧರ ಇದೀವಿ. ಯಾವಾಗ ನಾವು ಪೂಜ್ಯ ಶ್ರೀ ಸಿದ್ದೇಶ್ವರ ಅಪ್ಪವ್ರ ಜೊತೆ ಇದ್ರ ಬಗ್ಗೆ ಆಳವಾಗಿ ಚಿಂತನೆಯನ್ನ ಮಾಡಿದ್ರು, ಚರ್ಚೆ ಆಯ್ತು, ಅವಾಗಲೇ ನಮಗೆ ತಿಳಿದು ಬಂದದ್ದು ಈ ಜೋಡೆತ್ತಿನ ಕೃಷಿ ಉಳಿದ್ರೆ ಮಾತ್ರ ಏನಾಗ್ತದೆ, ಈ ದೇಶಿ ಆಕಳುಗಳು ಉಳಿತಾವೆ ಅನ್ನುವಂಥದ್ದು. ಈಗ ನಾವು ತಮ್ಮ ಗ್ರಾಮಗಳಲ್ಲಿ ಏನಿದೆ, ಏನು ಎಲ್ಲೆಲ್ಲಿ ತಾವು ಜೋಡೆತ್ತು ಕಟ್ಟಿದಿರಿ, ಅದ್ರ ಜೊತೆಯಲ್ಲಿ ಒಂದು ಆಕಳ ಅನ್ಕರ್ ಕಟ್ಟೆ ಕಟ್ಟಿರ್ತೀರಿ. ಇಲ್ಲೇ ಪಕ್ಕದಲ್ಲೇ ನಾನು ನೋಡಿದೆ ಎರಡು ಮೂರು ಆಕಳ ಕಟ್ಟಿದಾರೆ ಜೋಡಿ. ಹೌದ್ರಿ, ಏನಾರ ಹೇಳೋದು ಎಲ್ಲ ಎತ್ತಿನವ್ರು ಇದ್ದವ್ರು, ಹೌದಾ? ಮತ್ತು ನೀವು ಕಟ್ಟಿದ್ರು ಕೂಡ ದೇಸಿ ಆಕಳುಗಳದಾವ ಅದ್ರ ಜೋಡಿ. ಹಾಗಾಗಿ ಏನಾಗ್ತದೆ, ದೇಸಿ ಆಕಳು ಉಳಿಬೇಕಾಗಿತ್ತು ಅಂತಂದ್ರೆ ಈ ಜೋಡೆತ್ತಿನ ಕೃಷಿಕರು ಉಳಿಲೇಬೇಕಾಗ್ತದೆ ಅಂತ. ನಾವು ಕೇವಲ ಆಕಳ ಉಳಿಸ್ತೀವಿ ಅಂತ ಹೋಗ್ಬಿಟ್ರೆ ಏನಾಗುತ್ತೆ, ಬರೀ ಹಾಲು ನೋಡ್ತಾನೆ, ಹಾಲು ನೋಡಿ ಏನ್ ಮಾಡ್ತಾನೆ, ಈ ವಿದೇಶಿ ಆಕಳುಗಳನ್ನ ತರ್ತಾನೆ. ಹೌದ್ರಿ, ಹೆಚ್ಚಿಗೆ ಹಾಲು ಹಿಂಡ್ತಾವ ಅಂತ ತಿಳ್ಕೊಂಡು ವಿದೇಶಿ ಆಕಳುಗಳು ಬರ್ತಾವ. ವಿದೇಶಿ ಆಕಳು ಬಂತಂತಂದ್ರೆ ನಮ್ ದೇಶಿ ಆಕಳು ಹೋಗ್ತಾವ, ಈ ಜೋಡೆತ್ತು ಹೋಗ್ತಾವ. ಅದೇ ಕಾರಣಕ್ಕಾಗಿ ನಾವು ಇವತ್ತು ಹೇಳ್ತಾ ಇರೋದೇನಂತಂದ್ರೆ, ಈ ಜೋಡೆತ್ತಿನ ಕೃಷಿಕರನ್ನ ನಾವು ಗ್ರಾಮಗಳಲ್ಲಿ ನಾವು ಉಳಿಸೋಕ್ ಪ್ರಯತ್ನ ಪಟ್ಟದ್ದೇ ಆದ್ರೆ ನಮ್ಮ ಈ ದೇಶಿ ಆಕಳುಗಳನ್ನ ಉಳಿಸೋಕ್ ಸಾಧ್ಯತೆ ಇದೆ ಅಂತ. ಹಾಗಿದ್ರೆ ಇವತ್ತು ವೀರಶೈವ ಲಿಂಗಾಯತ ಧರ್ಮ ಅಂತೇಳಿ ನಾವೇನ್ ಹೇಳ್ತಾ ಇದೀವೋ ಆ ಧರ್ಮದ ಮೂಲ ಬೇರೆ ಏನಾಗಿದೆ, ಈ ಜೋಡೆತ್ತಿನ ಕೃಷಿನೇ ಆಗಿರೋದು ಅಂತ. ಹಾಗಿದ್ರೆ ಈ ಜೋಡೆತ್ತಿನ ಕೃಷಿಕರನ್ನ ಉಳಿಸಿದ್ರೆ ಮಾತ್ರ ನಾವು ವೀರಶೈವ ಲಿಂಗಾಯತ ಧರ್ಮವನ್ನ ನಾವು ಉಳಿಸೋಕ್ ಸಾಧ್ಯತೆ ಇದೆ ಅನ್ನುವಂಥದ್ದನ್ನ ಅಷ್ಟೇ ವೈಜ್ಞಾನಿಕವಾಗಿ ಇದನ್ನ ಹೇಳ್ತಾ ಇರುವಂತದ್ದು. ಹಾಗಿದ್ರೆ ಇವತ್ತು ವೀರಶೈವ ಲಿಂಗಾಯತ ಧರ್ಮದ ಯಾರಾದ್ರೂ ನಾಯಕರು ಅಂತೇಳಿ ಮುಂದೆ ಬರಬೇಕಾಗಿತ್ತು ಅಂದ್ರೆ ಈ ಕೃಷಿಕರನ್ನ ಉಳಿಸೋಕೆ ಅವ್ರು ಪ್ರಯತ್ನ ಮಾಡ್ಲೇಬೇಕು, ಅವ್ರು ಪೂರಕವಾದಂತ ಯೋಜನೆ ಮತ್ತು ಕಾನೂನನ್ನ ತರಲೇಬೇಕು ಅನ್ನುವಂಥದ್ದು. ಇಲ್ಲದೆ ಹೋದ್ರೆ ಅವ್ರು ಯಾವುದೇ ಕಾರಣಕ್ಕೂ ಕೂಡ ವೀರಶೈವ ಲಿಂಗಾಯತ ಧರ್ಮದ ನಾಯಕರು ಅನ್ನುವಂತ ಒಂದು ಏನೈತೆ ಹೇಳ್ತಾ ಇದ್ದಾರೆ, ಅದು ಅನ್ಕೊಳ್ಳೋಕೆ ಅವ್ರಿಗೆ ಅರ್ಹತೆನೇ ಉಳಿಯೋದಿಲ್ಲ ಅನ್ನುವಂಥದ್ದು. ಇವತ್ತು ಯಾವುದೋ ರೂಪದಲ್ಲಿ ಇವತ್ತೇನಾಗಿದೆ, ಅದೇ ರೀತಿ ಇಂದು ಯಾರು ಹಿಂದೂ ಧರ್ಮದ ನಾಯಕರು ಅಂತೇಳಿ ತಾವು ಹೇಳ್ಕೊಳ್ತಾ ಇದ್ದೀರೋ ಅವ್ರು ಎಲ್ಲರೂ ಕೂಡ ಏನಾಗಬೇಕಾಗಿದೆ, ಈ ನಂದಿ ಸಂಪತ್ತನ್ನ ಉಳಿಸಿ ಬೆಳೆಸ್ಕೊಳ್ಳೋಕೆ ಪ್ರಯತ್ನವನ್ನ ಮಾಡಲೇಬೇಕಾಗಿದೆ.
ಅಂದಾಗ ಮಾತ್ರ ತಮಗೂ ಕೂಡ ಏನಾಗ್ತದೆ, ಈ ನಾವು ವೀರ್ ಈ ಹಿಂದೂ ಧರ್ಮದ ನಾಯಕರು ಅನ್ನುವಂಥ ಹೇಳ್ಕೊಳ್ಳುವಂಥ ಅರ್ಹತೆ ಬರ್ತದೆ ಅನ್ನುವಂಥದ್ದನ್ನು ನಾವು ವೈಜ್ಞಾನಿಕ ಒಂದು ಹಿನ್ನೆಲೆಯಲ್ಲಿ ಹೇಳ್ತಾ ಇರುವಂಥದ್ದು. ಏಕೆ ಅಂತಂದ್ರೆ ಮುಖ್ಯವಾಗಿ ಈ ಹಿಂದೂ ಅನ್ನುವಂಥದ್ದು ಸಿಂಧೂ ನದಿ ನಾಗರಿಕತೆಯಿಂದನೇ ಬಂದಿರುವಂಥದ್ದು. ಅಂದ್ರೆ ಸಿಂಧು ಹೋಗಿ ಅದೇ ಹಿಂದೂ ಆಗಿರುವಂಥದ್ದು. ಆ ಕಾರಣಕ್ಕಾಗಿ ಇವತ್ತು ಸಿಂಧೂ ನದಿಯ ನಾಗರಿಕತೆಯ ಒಂದು ಮುದ್ರೆ ಏನಾಗಿತ್ತು ಅಂದ್ರೆ ಅದು ನಂದಿ ಮುದ್ರೆನೇ ಆಗಿರೋದು. ಅದೇ ನಂದಿ ಮುದ್ರೆಯನ್ನು ಉಪಯೋಗ ಮಾಡಿ ಈ ಭಾರತದ ದೇಶದ ಸಂವಿಧಾನವನ್ನು ಕೂಡ ಬರೆಯೋಕೆ ಪ್ರಾರಂಭ ಮಾಡಿರುವಂಥದ್ದು. ಆ ಒಂದು ಕಾರಣಕ್ಕಾಗಿ ನಾವು ಇಲ್ಲಿ ಮುಖ್ಯವಾಗಿ ಹೇಳೋದಾದ್ರೆ ಹಿಂದೂ ಧರ್ಮ ಉಳಿಬೇಕಾಗಿತ್ತಂದ್ರೂ ಕೂಡ ನಂದಿಯನ್ನ ಉಳಿಸ್ಲೇಬೇಕು. ಆ ನಿಟ್ಟಿನಲ್ಲಿ ಪ್ರಯತ್ನವನ್ನ ಹಿಂದೂ ನಾಯಕರು ಮಾಡಲೇಬೇಕಾಗಿದೆ ಅನ್ನೋದು. ಅದೇ ರೀತಿ ನಮ್ಮ ಭಾರತ ದೇಶದ ಸಂವಿಧಾನ ಉಳಿಬೇಕು, ಅದೇ ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೀಡಿದಂಥ ಈ ಸಂವಿಧಾನ ಉಳಿಬೇಕಾಗಿತ್ತಂದ್ರೂ ಕೂಡ ಈ ಒಂದು ನಂದಿ ಸಂಪತ್ತನ್ನು ಉಳಿಸ್ಲೇಬೇಕು. ಹಾಗಿದ್ರೆ ಇಲ್ಲಿ ಮುಖ್ಯವಾಗಿ ಏನಾಗುತ್ತೆ ಅಂತಂದ್ರೆ ಈ ಭಾರತ ದೇಶದ ಒಂದು ನಾಗರಿಕತೆಯ ಭವಿಷ್ಯನೇ ನಿಂತಿರೋದು ಈ ಜೋಡೆತ್ತಿನ ಕೃಷಿಕರ ಮೇಲೇನೆ ಅನ್ನುವಂಥದ್ದು ಅಷ್ಟೇ ಸ್ಪಷ್ಟ ಮತ್ತು ನಿಖರವಾಗಿ ನಮಗೆ ತಿಳಿತಾ ಇರುವಂಥದ್ದು. ಇವತ್ತು ಇವರಿಗೆ ಪೂರಕವಾದಂಥ ಯಾವುದೇ ಕಾನೂನು ಮತ್ತು ಯೋಜನೆಗಳಿಲ್ಲದೆ ಇರುವಂಥ ಕಾರಣಕ್ಕಾಗಿ ಪ್ರತಿಯೊಂದು ಗ್ರಾಮದಲ್ಲಿರುವಂಥ ಉದ್ಯೋಗ ಸಿಗಕ್ಕೆ ಸಾಧ್ಯತೆ ಇದೆ. ಈ ಒಂದು ಜೋಡೆತ್ತಿನ ಕೃಷಿಕರ ಸಂಖ್ಯೆ ಕ್ಷೀಣಿಸ್ತಾ ಇರುವಂಥ ಕಾರಣಕ್ಕಾಗಿ, ಕಡಿಮೆ ಆಗ್ತಾ ಇರುವಂಥ ಕಾರಣಕ್ಕಾಗಿ ಇವತ್ತು ಬಡಿಗೆಯರು, ಕುಂಬಾರ, ಚಮ್ಮಾರ್ ಎಲ್ಲರೂ ಉದ್ಯೋಗವನ್ನು ಕಳ್ಕೊಳ್ತಾ ಇರುವಂಥದ್ದು. ಹಾಗಾಗಿ ಇವತ್ತು ಮುಂದಿನ ದಿನಗಳಲ್ಲಿ ನಾವು ಇದೇ ರೀತಿ ಹೋದ್ವಿ ಅಂತಂದ್ರೆ ಒಂದು ಇವತ್ತು ನಗರಗಳಲ್ಲಿನೂ ಉದ್ಯೋಗ ಇಲ್ಲ, ಗ್ರಾಮಗಳಲ್ಲಿನೂ ಕೂಡ ಉದ್ಯೋಗ ಇಲ್ಲ, ಇಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಹಾಗಾಗಿ ಇವತ್ತು ಇವರಿಗೆ ಪೂರಕವಾದಂಥ ಯೋಜನೆ ಮತ್ತು ಕಾನೂನನ್ನು ತರಲೇಬೇಕಾಗಿದೆ. ಈ ನಿಟ್ಟಿನಲ್ಲಿ ನಾವು ಕೃಷಿ ಪದವೀಧರರು, ವಿಜಯಪುರ ಜಿಲ್ಲೆಯ ಕೃಷಿ ಪದವೀಧರರು ಈ ಒಂದು ನಂದಿ ಕೂಗು ಅನ್ನುವಂಥ ಅಭಿಯಾನವನ್ನು ಪ್ರಾರಂಭಿಸಿ ಅದರ ಜೊತೆಯಲ್ಲಿ ಏನು ಮಾಡ್ತಾ ಇದ್ದೀವಿ, ಇನ್ನು ಮುಂದೆ ಯಾರು ಇಂಥ ಕೃಷಿಕರಿಗೆ ಪೂರಕವಾದಂಥ ಕಾನೂನು ಮತ್ತು ಯೋಜನೆಯನ್ನು ತರ್ತೀವಿ ಅಂತೇಳಿ ಒಂದು ಸ್ಪಷ್ಟತೆಯನ್ನು ನೀಡ್ತಾರೋ ಅವ್ರಿಗೆ ನಾವು ಅವ್ರಿಗೆ ಮಾತ್ರ ನಾವು ಮತ ನೀಡುವಂಥ ಸಂಕಲ್ಪವನ್ನು ನಾವು ಮಾಡಿರುವಂಥದ್ದು. ತಾವು ಏನಾದರೂ ಈ ನಿಟ್ಟಿನಲ್ಲಿ ಯಾರೂ ಕೂಡ ಒಂದು ಪ್ರಯತ್ನ ಮಾಡದೆ ಹೋದ್ರೆ ನಾವು ನೋಟಾಕ್ ಮತ ಹಾಕ್ತೀವಿ ಅಂತ ನಾವು ಹೇಳೋದು ಬರೋಬ್ಬರಿ ಇದ್ರಿ ಜೋಡೆತ್ತಿನ ರೈತರು ಒಪ್ತೀರಿ ಅಲ್ಲ? ಹಾಗಿದ್ರೆ ಇವತ್ತು ನಾವು ಇವತ್ತು ಕೃಷಿ ಪದವೀಧರ ಕೃಷಿ
ಅಂದ್ರೆ ನೀವು ಜೋಡೆತ್ತು ಕಟ್ಟಿದಂತ ರೈತರು ನೀವು ತಗೊಳ್ಳೇಬೇಕಾಗುತ್ತೆ, ಹೌದಾ? ಇನ್ನು ಮುಂದೆ ಯಾರು ತಮಗೆ ಪೂರಕವಾದಂತ ಯೋಜನೆ ಮತ್ತು ಕಾನೂನನ್ನು ತರ್ತೀನಿ ಅಂತಾರೋ ಅವರಿಗೇನೆ ನಾವು ಮತ ನೀಡೋದು. ಅದು ಪಕ್ಷ ಯಾವ್ದಾದ್ರೂ ಆಗಿರ್ಬೋದು, ಅದು ನಮಗೆ ಸಂಬಂಧ ಇಲ್ಲ, ಹೌದ್ರಿ? ನಾ ಹೇಳ್ತಾ ಇರೋದು ನಿಮಗ್ ಪೂರಕ ಯಾವ್ದಾದ್ರೂ ಆಗಿರ್ಬೋದು, ಅದು ನಮಗ್ ಸಂಬಂಧ ಇಲ್ಲ, ಹೌದ್ರಿ? ನಾ ಹೇಳ್ತಾ ಇರೋದು ನಿಮಗ್ ಪೂರಕವಾದಂತ ಕಾನೂನು. ನಾವು ಈಗಾಗಲೇ ನಾವು ರಾಜ್ಯ ಸರ್ಕಾರಕ್ಕೆ ಕೇಳ್ಕೊಂಡಿರೋದು, ನಿಮ್ ನೀವು ಜೋಡೆತ್ತಿನ ಕೃಷಿಕರಿಗೆ ಪ್ರತಿ ತಿಂಗಳು ಹನ್ನೊಂದು ಸಾವಿರ ರೂಪಾಯಿ ಪ್ರೋತ್ಸಾಹಧನ ಕೊಡಂಗಾಗ್ಬೇಕು ಅಂತ. ಪ್ರತಿ ತಿಂಗಳು ಹನ್ನೊಂದು ಸಾವಿರ ರೂಪಾಯಿ
ಕೊಡಂಗಾಗಬೇಕು. ಅದ್ರ ಜೊತೆಯಲ್ಲಿ ಮುಂದಿನ ಹತ್ತು ವರ್ಷಗಳವರೆಗೆ ಹತ್ತು ಪ್ರತಿಶತ ಬಜೆಟ್ ಅನ್ನ ನಿಮಗಾಗಿ ಮೀಸಲಿಡಬೇಕು ಅಂತ ರೈತರಿಗಾಗಿ. ಈ ರೀತಿ ಒಂದು ಬಜೆಟ್ ಅನ್ನು ಮೀಸಲಿಟ್ಟಿದ್ದೇ ಆದ್ರೆ ನಾವು ಕೃಷಿಕರನ್ನು ಉಳಿಸೋಕೆ ಸಾಧ್ಯತೆ ಇದೆ ಅಂತ. ನಾವು ಇಂಥ ಕೃಷಿಕರನ್ನು ಉಳಿಸದೆ ಹೋದ್ರೆ ಮುಂದಾಗುವಂಥ ಅನಾಹುತ ನಿಮಗೆ ಒಂದು ಸ್ವಲ್ಪ ಹೇಳೋದಾದ್ರೆ, ನಿಮ್ಮ ಕೃಷಿಗೆ ಇಂಥ ಒಂದು ಕೃಷಿಕರನ್ನ ಅವಲಂಬಿತವಾದಂಥ ಈ ಒಂದು ಸಕ್ಕರೆ ಕಾರ್ಖಾನೆಗಳು ಅವು ಮುನ್ ಅವಕ್ಕೆ ಭವಿಷ್ಯನೇ ಇಲ್ಲ ಅಂತ. ಅಂದ್ರೆ ಕೆಲವೇ ದಿನಗಳಲ್ಲಿ ಮುಚ್ಚುವಂಥ ಪರಿಸ್ಥಿತಿ.
ಹೌದಾ? ಅದೇ ರೀತಿ
ಆಗಿರ್ಬೋದು
ಆಗಿರ್ಬೋದು, ಈ ತರ ಏನೆಲ್ಲ ಇವು ಎ ಪಿ ಎಂ ಸಿ ಆಗಿರ್ಬೋದು, ಅದೇ ರೀತಿ ಇನ್ನ ಅನೇಕ ರೀತಿ ಏನದಾವೆ ಕೃಷಿ ಅವಲಂಬಿತ ಉದ್ದಿಮೆಗಳು ಎಲ್ಲವೂ ಕೂಡ ನಿಲ್ತವೆ ಅಂತ. ಹಾಗಾಗಿ ನಾವು ಎಲ್ಲಾ ಉದ್ದಿಮೆದಾರರಲ್ಲಿನೂ ಕೂಡ ಇವತ್ತು ಮನವಿ ಮಾಡ್ಕೊಳ್ತಾ ಇದೀವಿ. ಇವತ್ತು ಕೇವಲ ಇದು ಜನಜಾಗೃತಿ ಮೂಡಿಸುವಂತದ್ದು ಕೇವಲ ಇದು ನಮ್ಮ ಕೆಲಸ ಅಲ್ಲ. ಹಾಗಾಗಿ ತಾವೆಲ್ಲ ಉದ್ದಿಮೆದಾರರು ಎಲ್ಲೆಲ್ಲೋ ದುಡ್ಡನ್ನ ಹಣವನ್ನು ವಿನಿಯೋಗ ಮಾಡ್ತಾ ಇರ್ತದೆ. ಹಾಗಾಗಿ ಇಂಥ ಕೃಷಿಕರನ್ನು ಉಳಿಸುವ ನಿಟ್ಟಿನಲ್ಲಿ ಜನಜಾಗೃತಿ ಮೂಡಿಸೋಕೆ ಹಣವನ್ನು ಉಪಯೋಗ ವಿನಿಯೋಗ ಮಾಡಿ ಅದನ್ನ ಏನಾದ್ರೂ ಉಳಿಸೋ ಪ್ರಯತ್ನ ಪಟ್ಟಿದ್ದೆ ಆಯ್ತು ಅಂತಂದ್ರೆ ತಮ್ಮ ಒಂದು ಉದ್ದಿಮೆಗಳೇ ಉಳಿತಾವೆ ಅನ್ನುವಂಥದ್ದು. ಇಲ್ಲದೆ ಹೋದ್ರೆ ಇವತ್ತು ರೈತರು ಹಾಳಾಗ್ತದೆ.
ಕೃಷಿ ಅವಲಂಬಿತ ಉದ್ದಿಮೆಗಳಾದಂತಹ ಈ ಶುಗರ್ ಕೇನ್ ಫ್ಯಾಕ್ಟ್ರಿ ಆಗಿರ್ಬೋದು, ದಾಲ್ ಮಿಲ್ಸ್ ಆಗಿರ್ಬೋದು, ರೈಸ್ ಮಿಲ್ಸ್ ಆಗಿರ್ಬೋದು, ಅವರೆಲ್ಲರೂ ಕೂಡ ದಯವಿಟ್ಟು ಅದರ ಓನರ್ಗಳು ಇದ್ರ ಬಗ್ಗೆ ಚಿಂತನೆಯನ್ನು ಮಾಡಬೇಕು. ಜಗತ್ತಿನ ಯಾವುದೇ ವಿಶ್ವವಿದ್ಯಾಲಯದ ವಿಜ್ಞಾನಿಗಳನ್ನು ನೀವು ಕರೆಸಿ ಇದ್ರ ಬಗ್ಗೆ ಚಿಂತನೆ ಮಾಡಿದರೂ ಕೂಡ ಖಂಡಿತವಾಗಿಯೂ ಕೂಡ ಈ ಒಂದು ಎಲ್ಲ ಉದ್ಯಮಿಗಳ ಭವಿಷ್ಯ ಈ ಜೋಡೆತ್ತಿನ ಕೃಷಿಕರ ಮೇಲೇ ನಿಂತಿದೆ ಅನ್ನುವಂಥದ್ದನ್ನು ಅವರು ಸ್ಪಷ್ಟಪಡಿಸ್ತಾರೆ. ಯಾಕಂದರೆ ಈ ನಿಟ್ಟಿನಲ್ಲಿ ಅಧ್ಯಯನಗಳು, ಸಂಶೋಧನೆಗಳು ಆಗದೇ ಇರುವಂಥ ಕಾರಣಕ್ಕಾಗಿ ಇದು ಸಂಪೂರ್ಣವಾಗಿ ಇವತ್ತು ನಿರ್ಲಕ್ಷ್ಯಕ್ಕೊಳಪಟ್ಟಿರುವಂಥದ್ದು. ನಾವು ಕೃಷಿ ವಿಶ್ವವಿದ್ಯಾಲಯದಲ್ಲೇ ಓದಿರುವಂಥದ್ದು, ಇಪ್ಪತ್ತು ವರ್ಷಗಳ ಹಿಂದೆನೇ ಓದಿರೋದು. ಅವಾಗನೇ ಈ ಜೋಡೆತ್ತಿನ ಕೃಷಿಕರ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲ ಅಲ್ಲಿ. ಹಾಗಿದ್ರೆ ಇವತ್ತು ಯಾವ ಹಂತಕ್ಕೆ ನಾವು ಬಂದಿದ್ದೀವಿ ಅನ್ನುವಂಥದ್ದು ನಾವು ಹೇಳಕ್ಕೂ ಆಗೋದಿಲ್ಲ. ಆ ಕಾರಣಕ್ಕಾಗಿ ಇವ್ರ ಕುರಿತು ಒಂದು ಕೃಷಿ ವಿಶ್ವವಿದ್ಯಾಲಯಗಳಲ್ಲಿ ಸೂಕ್ತವಾದಂಥ ಅಧ್ಯಯನಗಳು ಕೂಡ ಆಗಬೇಕಾಗಿದೆ. ಇದ್ರ ಕುರಿತು ಮುಂದೆ ಒಂದು ಬೋಧನೆಯಲ್ಲಿನೂ ಕೂಡ ಹೆಚ್ಚಿನ ವಿಷಯವನ್ನು ಇದನ್ನು ಅಳವಡನೆ ಮಾಡುವಂಥ ಒಂದು ಅವಶ್ಯಕತೆ ಇದೆ ಎನ್ನುವಂಥ ಒಂದು ಮಾತನ್ನು ಹೇಳ್ತಾ, ಹಾಗಾಗಿ ನಾವು ಇವತ್ತು ತಮಗೀಗಾಗಲೇ ಹೇಳಿದಾಗೆ ನಾವು ಸಂಕಲ್ಪ ಮಾಡ್ತಾ ಇರೋದೇನು, ನಿಮಗ ಜೋಡೆತ್ತಿನ ಕೃಷಿಕರಿಗೆ ಯಾರು ಪೂರಕವಾದಂಥ ಕಾನೂನು ಯೋಜನೆ ತರ್ತಾರೋ ಅವರಿಗೆ ನಾವು ಮತ ನೀಡ್ತೀವಿ ಅನ್ನುವಂಥದ್ದು. ಹಾಗಾಗಿ ಇವತ್ತು ಪ್ರತಿಯೊಂದು ಗ್ರಾಮಗಳಲ್ಲಿರುವಂಥ ನಾವು ಏನು ಮೊದಲು ಜೋಡೆತ್ತಿನ ಕೃಷಿಕರಿಗೆ ಮತ್ತು ಇತರ ಎಲ್ಲ ಗ್ರಾಮಸ್ಥರಿಗೂ ಕೂಡ ಇದನ್ನು ಸಂಕಲ್ಪ ಮಾಡಕ್ಕೆ ಹೇಳ್ತಾ ಇರುವಂಥದ್ದು. ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಮೊದಲ ಆದ್ಯತೆ ಏನಪ್ಪಾ ಅಂತಂದರೆ, ಯಾರು ಈ ಈ ಒಂದು ನಂದಿಗೆ ಪೂರಕವಾದಂಥ ಯೋಜನೆ ಕಾನೂನು ತರ್ತಾರ ಅವರಿಗೆ ನಾವು ಮತ ನೀಡ್ತೀವಿ ಅಂತ. ಹಾಗಾಗಿ ಇವತ್ತು ನಾವೇನು ಮಾಡೋಣ, ಸಾಮೂಹಿಕವಾಗಿ ಒಂದು ಸಂಕಲ್ಪವನ್ನು ನಾವು ಮಾಡೋಣಂತೆ. ಏನು ಈ ಏನು ಚಿತ್ರ ಇದೆ, ಇದು ಸಿಂಧೂ ನದಿ ನಾಗರಿಕತೆಯ ಒಂದು ನಂದಿ ಮುದ್ರೆ. ಈ ನಂದಿ ಮುದ್ರೆಯನ್ನು ಉಪ್ ಬಳಸಿ ಏನು ಮಾಡಿದ್ದಾರೆ, ನಮ್ಮ ಭಾರತ ದೇಶದ ಸಂವಿಧಾನವನ್ನು ಭಾಗ ಒಂದು ಇದನ್ನು ಬರೆಯೋಕೆ ಪ್ರಾರಂಭ ಮಾಡಿರುವಂಥದ್ದು. ಹಾಗಾಗಿ ಭಾರತ ದೇಶದ ಸಂವಿಧಾನವನ್ನು ಉಳಿಸೋಕೆ ನಾವೆಲ್ಲರೂ ಕೂಡ ಇವತ್ತು ಒಗ್ಗೂಡಿದ್ದೀವಿ ಅಂತೇಳಿ ಅರ್ಥ. ನಿಜವಾಗಿ ಸಂವಿಧಾನ ಉಳಿಸುವಂಥ ನಿಟ್ಟಿನಲ್ಲಿ ಕೆಲಸ ಮಾಡುವಂಥವ್ರು, ಮುಂಚೂಣಿಯಲ್ಲಿರುವಂಥವ್ರು ಯಾರಪ್ಪ ಅಂದ್ರೆ ನೀವೇ. ಯಾರೆಲ್ಲ ನೀವು ಜೋಡೆತ್ತು ಕಟ್ಟಿರಲ್ರಿ, ನೀವೇ ಇರುವಂಥದ್ದು. ಭಾರತ ದೇಶದ ಸಂವಿಧಾನ ಉಳಿಬೇಕಂದ್ರೆ ನಿಮ್ಮ ಸಂಖ್ಯೆ ಹೆಚ್ಚಿಗೆ ಆಗ್ಬೇಕು. ಹಾಗಾಗಿ ಇವತ್ತು ಆಳುವ ನಾಯಕರು ಯಾರೇ ಇರಲಿ ಅವ್ರದ್ದು ಜವಾಬ್ದಾರಿ ಅದ. ಅದಕ್ಕೆ ನಾವೇನು ಮಾಡ್ತೀವಿ, ನಿಮಗೆ ಪೂರಕವಾಗಿ ನಾವು ಇರ್ತೀವಿ, ನಾವು ಮತ ನಿಮಗೆ ನೀಡ್ತೀವಿ ಅನ್ನುವಂಥ ಒಂದು ನಿಟ್ಟಿನಲ್ಲಿ ಇವತ್ತು ಸಂಕಲ್ಪವನ್ನು ಮಾಡೋಣಂತೆ. ಅದಕ್ಕಿಂತ ಮುಂಚೆ ಗ್ರಾಮದ ಹಿರಿಯರಾದಂಥ ನಂದಬಸಪ್ಪ ಚೌಧರಿ ಅನ್ನೋರು ಈ ಸದ್ನ ಏನೆಲ್ಲ ವಿಷಯಗಳನ್ನು ಹಂಚ್ಕೊಂಡಿದ್ದೀನಿ ಅದರ ಕುರಿತು ಎರಡು ವಿಚಾರ ಎರಡು ಮಾತುಗಳಲ್ಲಿ ಅವ್ರು ಹೇಳ್ತಾರೆ. ಯಾಕಂದರೆ ನಾವು ಶ್ರೀಶೈಲ ಮಲ್ಲಯ್ಯನ ಸನ್ನಿಧಾನದಲ್ಲಿನೇ ಈ ಮಾತನ್ನು ಅವ್ರ ಜೋಡಿ ಪ್ರಾರಂಭ ಮಾಡಿರೋದು. ಅದು ಕೂಡ ಏನು ಶ್ರೀಶೈಲ ಜಗದ್ಗುರುಗಳ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ ಈ ವಿಚಾರ ಪ್ರಾರಂಭ ಆಗಿರೋದು. ಇವತ್ತು ನಾವು ಅವ್ರ ಜೋಡಿ ಕೂಡಿ ಮುಂದಿನ ಹಂತದಲ್ಲಿ ಇದನ್ನು ಸಂಘಟನೆ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕಾರ್ಯಕ್ರಮವನ್ನು ಇಲ್ಲಿ ಆಯೋಜನೆಯನ್ನು ಮಾಡಿರುವಂಥದ್ದಿದೆ. ದಯವಿಟ್ಟು ಅನ್ನೋರು.
ಆಗಿರ್ತಕ್ಕಂಥ ಶ್ರೀಶೈಲ ಮಲ್ಲಿಕಾರ್ಜುನ ಭ್ರಮರಾಂಬೆಯನ್ನು ಮನದಲ್ಲಿ ಸ್ಮರಿಸಿಕೊಂಡು ನನ್ನೂರಿನ ಆರಾಧ್ಯ ದೇವನ ಸ್ವಾಮಿ ಬಸವನ ಪವಿತ್ರ ಸ್ಥಾನದಲ್ಲಿ ನಿಂತ್ಕೊಂಡು ಇವತ್ತು ನಮ್ಮೂರಿನ ಬರೇ ಒಂದು ಹತ್ತು ನಿಮಿಷದಲ್ಲಿ ಒಂದು ನಾಲ್ಕೈದು ರೈತರಿಗೆ ಫೋನ್ ಮಾಡಿದಾಗ ಈಗ ಕೃಷಿಯನ್ನು ಯಾಕೆ ಮಾಡಬೇಕು, ನಂದಿಯನ್ನು ಯಾಕೆ ಕಟ್ಟಬೇಕು ಅನ್ನುವಂಥದ್ದು ಹರಪ್ಪ ಮಂಜೋದರ ಸಂಸ್ಕೃತಿಯಿಂದ ಹಿಡಿದು ಸಿಂಧೂ ನದಿಯ ದಂಡೆಯ ಮೇಲೆ ಈ ಕಡೆ ಏನಿದೆ ಎಲ್ಲರೂ ನಾವು ಹಿಂದೂಗಳು ಅನ್ನುವಂಥದ್ದು ಒಂದು ಸಂಕೇತವನ್ನು ಇದೇ ಮುದ್ರೆಯನ್ನು ಇಟ್ಕೊಂಡು ಅವತ್ತು ಸಂವಿಧಾನ ಚಾಲೂ ಮಾಡಿದರು. ಅದನ್ನು ಅನ್ನಾರು ಆಗಿನ ಹಿಂದಿನ ಫೋಟೋ ತೆಗೆದು ಸುಮಾರು ಆರೇಳು ಸಾವಿರ ವರ್ಷಗಳ ಹಿಂದಿನ ಫೋಟೋವನ್ನು ತೆಗೆದು ಇದನ್ನು ಈಗ ನಮಗೆಲ್ಲ ತೋರ್ಸಾಕತ್ತಾರ ಭಾಗ ಒಂದು ಅಂಥೇಳಿ. ಅದಕ್ಕೆ ಕೋಡ್ ಇದ್ದವನ ಮನ್ಯಾಗ ಕೇಡಿಲ್ಲ ಅಂತ, ಯಾವನ ಮನ್ಯಾಗ ನೀವು ಎತ್ತಿನ ಕೋಡ ಇರೋದು ಮುಂಜಾನೆ ನೋಡ್ತೀರಿ, ನಿಮ್ಮ ಮನೆತನಕ್ಕೆ ಎಂದೂ ಬಡತನ ಬರೋದಿಲ್ಲ ಅನ್ನುವಂಥ ಹಿರಿಯರ ಶತಸಿದ್ಧ ಒಂದು ಮಾತೈತಿ. ಅದಕ್ಕೆ ದಯಮಾಡಿ ತಾವೆಲ್ಲರೂ ಕೃಷಿಕರಾಗೋಣ. ಮಕ್ಕಳಿಗೆ ಸಹಿತ ಪ್ರತಿಯೊಬ್ಬರು ಮನೆಯಲ್ಲಿ ಏನು ಏನೇನೋ ಸಾಲಿ ಕಲಿಸ್ರಿ, ಆದ್ರೆ ಪ್ರತಿಯೊಬ್ಬ ಮನೆಗೆ ಒಬ್ಬ B A B S C M S C agri ಮಾಡಿದ್ರೆ ಸಹಿತ ಹೊಲಕ್ಕೆ ಹೋಗುವಂಥ ಅದನ್ನು ಕಲಿಸ್ರಿ. ಒಂದು ಗ್ರಾಮ ಮಣ್ಣಿನಲ್ಲಿ ನಿಮಗೆಲ್ಲ ಸಾವಯವ ಪದ್ಧತಿಯಲ್ಲಿ ಹೇಳಿದಾಗ ಬಸವಣ್ಣನ ಗಂಜಲ ಮತ್ತು ಸೆಗಣಿಯನ್ನು ಹಾಕಿ ಪರೀಕ್ಷೆ ಮಾಡಿದ್ರೆ ಒಂದು ಬ್ಯಾರಲ್ನ ಮೊಸರಿತ್ತು ಅಂದ್ರೆ ನಮ್ಮ ಮನೆಯಾಗ ಹಾಲಿತ್ತಂದ್ರೆ ಅದಕ್ಕೆ ಒಂದು ಹೆಪ್ಪ ಹಾಕ್ಬೇಕಾದ್ರೆ ಒಂದು ಕಡ್ಡಿಲಿ ಹೆಪ್ಪ ಹಾಕಿದ್ರೆ ಮೊಸರು ಹಾಕಿದ್ರೆ ಹೆಪ್ಪಾಕೈತಿ, ಅದೆಲ್ಲ ಅದು ಬ್ಯಾಕ್ಟೀರಿಯಾಗಳು ತುಂಬ್ತಾವೆ. ಹಂಗೆ ಒಂದು ಗ್ರಾಮ ಮನೆಯಲ್ಲಿ ಎರಡೆರಡು ಕೋಟಿ ಜೀವರಾಶಿಗಳದಾವ ಅಂತ ವಿಜ್ಞಾನಿಗಳು ಹೇಳ್ತಾರೆ. ನಾನೊಬ್ಬ ರಾಜ್ಯದ ಕರ್ನಾಟಕ ರಾಜ್ಯದ ಕೃಷಿ ಪಂಡಿತನಾಗಿ ಬೇರೆ ಬೇರೆ ದೇಶದಲ್ಲಿ ನಾನು ಮೋದಿಯವರು ಸಹಿತ ಈ ವಿಷಯವನ್ನು ಎರಡು ಸಾವಿರದ ಹದಿಮೂರರಲ್ಲಿ ನಾವು ಮುಖ್ಯಮಂತ್ರಿಗಳಿದ್ರು, ಇನ್ನೂ ಪ್ರಧಾನಿ ಆಗಿದ್ದಿಲ್ಲ. ಆ ಟೈಮ್ದಲ್ಲಿ ನಾನು ಹೋಗಿ ಅವ್ರ ಜೊತೆ ಈ ವಿಷಯವನ್ನು ಹಂಚ್ಕೊಂಡು ಬಿಜಾಪುರ ಜಿಲ್ಲೆಯಿಂದ ನಾಲ್ಕು ಮಂದಿ ಹೋಗಿದ್ದೇವೆ ನಾವು. ಹೋದಾಗ ಈ ವಿಷಯವನ್ನು ಹಂಚ್ಕೊಂಡಿವಿ. ಗುಜರಾತ್ಗೆ ಹೋಗೇವಿ, ದಿಲ್ಲಿಗೆ ಹೋಗಿವಿ, ಬೇರೆ ಬೇರೆ ವಿಜಯ ಚೀನಾ, ಬೀಜಿಂಗ್, ಶಾಂಘಾಯ್ ಆ ಕಡೆನೂ ಹೋಗಿ ಈ ಕೃಷಿ ಬಗ್ಗೆ ಅಧ್ಯಯನ ಮಾಡಿದಾಗ ನಮ್ಗಿಂತ ಕೆಲವೊಂದು ಕಡೆ ಮುಂಚೂಣಿ ಇಲ್ಲದ ಒಕ್ಕಲ್ತನ ಇದ್ರೆ ಮಾತ್ರ ಬ ಬದುಕುಳಿತೈತಿ. ಈಗ ಟ್ಯಾಕ್ಟರ್ ಕಟ್ಟಿದೇವು ಅಂದ್ರೆ ಟ್ಯಾಕ್ಟರ್ ಗಂಜಲನ ಹಾಕೋದಿಲ್ಲ, ಅದು ಸೆಗಣಿನೂ ಹಾಕೋದಿಲ್ಲ. ಆದ್ರೆ ಕಾರ್ಬನ್ ಡೈಆಕ್ಸೈಡ್ ಹೊಡೆದು ಹರಡೋದು ನಮ್ಮ ಫಲವತ್ತತೆಯನ್ನು ಹಾಳು ಮಾಡ್ತೈತಿ, ನಮ್ಮ ಪರಿಸರವನ್ನು ಹಾಳು ಮಾಡ್ತೈತಿ. ಎತ್ತು ಎಲ್ಲಿ ಬಸವಣ್ಣ ಪಾದ ಇಟ್ನು ಅಂದ್ರೆ ಆ ಭೂಮಿ ಫಲವತ್ತತೆ ಆಕತಿ. ಆದ್ರೆ ಸಗಣಿ ಒಂದು ಒಂದ ಆಕಳ ಒಂದು ಮನೆಗಿತ್ತಂದ್ರೆ ಇವತ್ತು ಮಹಾರಾಷ್ಟ್ರದಲ್ಲಿ ಒಬ್ರು ಸುಭಾಷ್ ಪಾಳೇಕರ್ ಅಂತೇಳಿ ಒಂದು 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 ಆಕಳ ಒಂದು ಮನೆಗಿತ್ತ ಮೂವತ್ತೆನಾಗಿತ್ತ ಇವತ್ತು ಸತ್ಸಿದ್ ಇವತ್ತು ಹೋರಾಟ ಮಾಡ್ತಾರೆ. ಇವತ್ತು ಇವತ್ತು ದಿಲ್ಲಿಯಲ್ಲಿ ಜಂತರ್ ಮಂತರ್ ಸಹಿತ ಹೋರಾಟ ಮಾಡ್ತಾರೆ, ಇದ್ರ ಸಂಬಂಧ ಮಾಡ್ತಾರೆ. ಒಂದು ಮನೆಯಾಗ ಒಂದು ಜವಾರಿ ಆಕಳ ಇರ್ಬೇಕು. ನೀವು ಹಂದಿ ಮಾರಿ ಆಕಳುಗಳು ಕಟ್ಬೇಡ್ರಿ, ಯಾವುದು ಜರ್ಸಿ ಕಟ್ಟದ್ರ ಆಕಳ ಅಲ್ಲ ಅದು, ಅದು ಆಕಳ. ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಒಂದು ಐವತ್ತು ವೆರೈಟಿ ನಮ್ಮ ಏರಿಯಾದಲ್ಲಿ ಇದಾವೆ, ಐವತ್ತು ವೆರೈಟಿ ಆಕಳ ಅದಾವ. ಈ ಮಲೆನಾಡು ಗಿಡ್ಡ ಅಂತ ಬರ್ತೈತಿ, ಈಗ ಶ್ರೀಶೈಲ ಹೋದ್ರ ಒಂದು ಜಾತಿ ಬೇರೆ, ಬಿಜಾಪುರ ಕಿಲಾರಿ ಅಂತ ಬೇರೆ ಬರ್ತೈತಿ, ಇದ್ರಾಗ ಜಾಫರ್ಬಾದಿ ಅಂತ ಬರ್ತಾವ, ಈಗ ಅಮೃತ್ ಮಹಲ್ ಅಂತ ಬರ್ತಾವ. ಇದ್ರೆಲ್ಲ ಅಮೃತ್ ಮಹಲ್ ಇದ್ರ ಕೆಲವೊಂದು ಅದಾವ ವೆರೈಟಿಗಳು ಹುಡುಕಿದಾಗ ಗೊತ್ತಾಗೈತಿ. ಅವು ಒಂದು ನಮ್ಮ ಕಾಡಿನಲ್ಲಿ ತಿಂದು ತಾವ ಗುಡದಾಗ ಮೇದ ಬಂದು ಐದು ಲೀಟರ್ ಹಾಲು ಹಿಂಡುವಂಥವು ನಮ್ಮ ತಳಿ ಇದ್ದು ಬ್ರಿಟಿಷರೆಲ್ಲ ಇವರೆಲ್ಲ ಮುಂದೆ ಕರ್ ತಿಳ್ಕೊಂಡು ಅವನ್ನೆಲ್ಲ ಸಂತತಿ ಹಾಳು ಮಾಡಿದಾರೆ. ಆದ್ರೆ ಇವತ್ತಿಗೆ ಇಂಥ ಅಧಿಕಾರಿಗಳಿಗೆ ಏನ ಗೌಡ್ರು ಬಿರಾದರ್ ಬಸವರಾಜ್ ಬಿರಾದರ್ ಅವ್ರಿಗೆ ಏನು ಸಂಕಲ್ಪ ಮಾಡ್ಕೊಂಡು ಬೆನ್ನತ್ತಾರ, ಸ್ವತಃ ಅವ್ರಿಗೇನು ಕಡಿಮೆ ಇಲ್ಲ ದೇವರು ಸಾಕಷ್ಟು ನಾವು ಮಾಡಿ ಹತ್ತು ವರ್ಷ ನೌಕರಿ ಮಾಡೋದನ್ನ ಬೀಸಾಕಿ ಹೋಗೋದು ಈ ರೈತರನ್ನ ಉಳಿಸ್ಬೇಕನ್ನುವಂಥ ಉದ್ದೇಶದಿಂದ ಇದನ್ನೆಲ್ಲ ಹಳ್ಳಳ್ಳಿ ಪ್ರತಿಯೊಂದು ಹಳ್ಳಳ್ಳಿಗೆ ತಿರ್ಗಾಕತ್ತೆ. ಇಡೀ ಕರ್ನಾಟಕ ರಾಜ್ಯ ಸಂಪೂರ್ಣ ಮುಗಿಸ್ಯಾರ. ನೀನು ಬಸವ ಕಲ್ಯಾಣದಾಗ ನೋಡಿದ್ದೆ ಅವ್ರನ್ನ, ಸೇಡಮ್ದಾಗ ನೋಡಿದ್ದೆ, ಈಗ ನೀನು ಕೂಡಲ ಸಂಗಮದಾಗ ನೋಡಿನಿ, ಇವತ್ತು ನೀನು ಕೋಲಾರದಾಗ ನೋಡಿ, ಇವತ್ತು ಇಲ್ಲಿ ನೋಡ್ತಿದ್ದೆ. ದಿವಸ ಅವ್ರು ಲೈವ್ನ್ಯಾಗ ಪೇಪರ್ದಾಗ ಮೊನ್ನೆ ಶ್ರೀಶೈಲದಲ್ಲಿ ಜಗದಾಜಿ ಜೋಗಡಿ ಶ್ರೀಶೈಲನ ಜಗದ್ಗುರುಗಳ ಸನ್ನಿಧಾನದಲ್ಲಿ ಸಹಿತ ಸಂಕಲ್ಪ ಮಾಡಿದರು. ಅವರು ಜಗದ್ಗುರು ಇದಕ್ಕೆ ಬಹಳ ಪ್ರೇರಣೆ ಕೊಟ್ಟಾರ. ಇದ್ರ ಬಗ್ಗೆ ಸಾಕಷ್ಟು ಇವರು ಸಾಹೇಬರು ಬಂದು ನಾನು ಐದು ದಿವಸ ಅಲ್ಲೇ ಇದ್ದೆ, ಐದು ದಿವಸ ಕಾರ್ಯಕ್ರಮದಾಗ ದಿವಸ ಒಂದ್ಸಲ ಪ್ರಸ್ತಾವನೆ ಮಾಡಿದ್ವಿ. ಬಸವರಾಜ್ ಬಿರಾದವ್ರು ಈ ಥರ ಮಾಡಕತ್ತಾರ, ನೀವೆಲ್ಲರೂ ಮನೆಯಾಗ ಒಂದು ಜೋಡೆತ್ತ ಒಂದು ಆಕಳ ಕಟ್ರಿಪ್ಪ ಅನ್ನುವಂಥ ಸಂಕಲ್ಪ ಅವ್ರು ಮಾಡ್ಕೊಂಡಾರ. ಅದಕ್ಕೆ ಮುಂದಿನ ದಿನಮಾನದಲ್ಲಿ ಈಗ ಕೆಲವೊಂದು ಏರಿಯಾದಾಗ ಇಲ್ಲೇ ಮೊನ್ನೆ ಉಕ್ಲಿ ಅದು ಉತ್ನಾಳದು ನೋಡಿದೆ, ಆ ಊರಾಗ ರಿಟೈರ್ಡ್ ಅಧಿಕಾರಿಗಳು ಎಲ್ಲರೂ ಏನೇನು ಅದಾರ ಎಲ್ಲರೂ ಹನ್ನೊಂದು ಹನ್ನೊಂದು ಸಾವಿರ ರೂಪಾಯಿ ಎಲ್ಲಾರು ರೈತರಿಗೆ ಕೊಟ್ಟು ಅವ್ರು ಪಾದಪೂಜೆ ಮಾಡಿದ್ರು. ಜಾತಿ ಇಲ್ಲ ಇದಕ್ಕೆ, ರೈತರಿಗೆ ಜಾತಿ ಅನ್ನೋದಿಲ್ಲ ಇದಕ್ಕೆ, ಜಾತಿ ಕುಲ ಗೋತ್ರ ಅವ್ನು ಶ್ರೀಮಂತ ಬಡವತ್ತಿಲ್ಲ, ಯಾವ ಎತ್ತಿನ ಕಟ್ಟಿರೋ ಅವ್ರು ಪಾದಪೂಜೆ ಮಾಡಿಸಿದ್ರು ರಿಟೈರ್ಡ್ ಅಧಿಕಾರಿಗಳೈಕ್ಲೆ. ಅದು ಮುಂದೊಂದು ದಿವಸ ನಮ್ಮೂರಾಗೂ ಸಹಿತ ಅದೇ ಸಂಕಲ್ಪ ಮಾಡೋನು. ಈಗ ಏನದಾವ ಇಲ್ಲಂದ್ರೆ ಒಂದು ಅರವತ್ತು ಜೋಡಿ ಎತ್ತುಗಳು ಅಗದಿ ಕಿಮ್ಮತ್ತಿನದಾವ. ಈ ಏರಿಯಾದಾಗ ಯಾರೂ ಇಲ್ಲ ನಮ್ಮೂರಾಗ ಅಂತ ಎತ್ತಿನ ಕಟ್ಟ್ಯಾರ. ಮೊನ್ನೆ ಒಂದು ಬಹುಮಾನ ಐತಿಲಿ, ಐದು ಮಂದಿ ನಮ್ಮೂರನ್ನವ್ರ ತೊಗೊಂಡು ಹತ್ತು ಜೋಡ ಬಹುಮಾನದಾಗ ಐದು ಬಹುಮಾನ ನಮ್ಮವ್ರ ತೊಗೊಂಡ್ರು. ಸುಮ್ಮ ಸಾದಾ ಮಾಡ್ತಾರ ಅವರು. ಅದಕ್ಕೆ ಅಂತೆಂಥ ವ್ಯಕ್ತಿಗಳದಾರ. ನಂದಿ ಬಗ್ಗೆ ಸಾಕಷ್ಟು ವಿಚಾರವಾದಿಗಳದಾರ. ಅವ್ರು ಮೇಸಾಕ ಯಾವ ರೀತಿ ಮೇಯಿಸ್ಬೇಕನ್ನೋ ತಮ್ಮ ಮಕ್ಕಳಕ್ಕಿಂತ ಹೆಚ್ಚಿಗೆ ಅವನ್ನ ಸಂರಕ್ಷಣೆ ಮಾಡುವಂಥವ್ರು ಅದಾರ, ಅವ್ರನ್ನ ದುಡ್ಸಾಕ್ ಹೋದಾರ. ಅದಕ್ಕೆ ಅಂಥ ಒಂದು ಸಂಕಲ್ಪ ನಮ್ಮಲ್ಲಿ ಐತಿ. ಅದಕ್ಕೆ ಮುಂದಿನ ದಿನ ಒಂದು ನೂರು ಟ್ರ್ಯಾಕ್ಟರ್ ಅದಾವ ಅಂದ್ರು ಒಂದು ಎಪ್ಪತ್ತೆಂಬತ್ತು ಜೋಡಿ ಎತ್ತುಗಳು ಇವತ್ತು ಸಿಗ್ತಾವೆ ನಮ್ಮಲ್ಲಿ. ಅದು ಒಳ್ಳೆ ಕಿಮ್ಮತ್ತಿನ ಸಿಗ್ತಾವೆ. ಅದಕ್ಕೆ ಮುಂದಿನ ದಿನಮಾನದಲ್ಲಿ ನಾವು ಈ ಊರಾಗ ನನಗೆ ಸಾಧ್ಯತೆ ಸುತ್ತಮುತ್ತ ಹಳ್ಳಿಯಾಗ ಎಲ್ಲರಿಗೆ ರೈತರಿಗೆ ಇದನ್ನ ನಂದಿ ಕೂಗನ್ನ ಪ್ರಚಾರ ಮಾಡಿ ಒಂದು ಸಂಕಲ್ಪ ಮಾಡಿ ಒಂದು ಏರಿಯಾ ಹುಡ್ಕೋಣ, ಇಲ್ಲಾರಾಗಲಿ ಇನ್ನೊಂದು ಕಡೆ ಯಾರಾಗಲಿ ಅಲ್ಲಿ ಕೂಡಿಸಿ ಆ ರೈತರಿಗೆ, ಆ ರೈತನ ಎರಡನೇ ದೇವ್ರು ಇವತ್ತು. ರೈತರ್ಲಿಕ್ಕಂದ್ರೆ ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲೆ ನೀವು ಎಷ್ಟು ಕೋಟಿ ಕಲ್ತ್ರ ಸಹಿತ ಮೇಟಿಗಿಂತ ಕೆಳಗೆ ಎಲ್ಲರೂ. ಇವತ್ತು ಒಂದು ರೂಪಾಯಿ ಬ್ಯಾಂಕ್ನಾಗಿಟ್ಟು ಎರಡು ರೂಪಾಯಿ ಮಾಡ್ಬೇಕಂದ್ರೆ ಒಂಬತ್ತು ವರ್ಷ ಬೇಕು, ಒಂದು ಲಕ್ಷ ಎರಡು ಲಕ್ಷ ಮಾಡೋದು ಒಂಬತ್ತು ವರ್ಷ ಬೇಕು. ಆದ್ರೆ ಒಂದು ಕಾಳನ್ನ ಭೂಮಿಯಲ್ಲಿ ಋತುಮಾನ ಕನಸವರೆಗೆ ನಾಳೆ ಇಪ್ಪತ್ನಾಲ್ಕಕ್ಕೆ ಮೇ ಇಪ್ಪತ್ನಾಲ್ಕಕ್ಕೆ ರೋಣಿ ಕೂಡ್ತೈತಿ. ಅವತ್ತು ಮಳೆ ಆದಾಗ ಒಂದು ಕಾಳು ಹಾಕಿದ್ರೆ ನೂರ ಇಪ್ಪತ್ತು ಜವಾರಿ ಇತ್ತಂದ್ರೆ ನೂರ ಇಪ್ಪತ್ತು ದಿವಸ, ಹೈಬ್ರಿಡ್ ಇದ್ರೆ ತೊಂಬತ್ತು ದಿವಸ, ಒಂದು ಸಾವಿರ ಪಟ್ಟು ಆಕೈತಿ. ಒಂದು ಕಾಳ ಸಾವಿರ ಪಟ್ಟು ಹಾಕಿ ತೀರ್ತೈತಿ. ಒಂದು ಜೋಳ ತೆನಿ ಹಾಕ್ರಿ ಸಾವಿರ ಕಾಳು ಇರ್ತೈತಿ. ಇವತ್ತೊಂದು ಮೆಕ್ಕೆಜೋಳ ಹಾಕ್ರಿ ಸಾವಿರ ಕಾಳು ಹುಟ್ಟತೈತಿ, ಒಂದು ಸಜ್ಜಿ ಹಾಕ್ರಿ ಸಾವಿರ ಕಾಳು ಹುಟ್ಟತೈತಿ. ಅದರಲ್ಲಿ ಎಷ್ಟು ಫೇಲ್ ಆದ್ರೂ ಸಹಿತ ರೈತ ಒಟ್ಟ ಅಂಜಂಗಿಲ್ಲ. ಅದಕ್ಕೆ ಮೂರು ತಾಳ್ನ್ಯಾಗ ಒಂದು ತಾಳ ದಾನಕ್ಕೆ ಹೋಗ್ಲಿ, ಒಂದು ತಾಳ ಹಕ್ಕಿ ಪಕ್ಷಿಗಳ ತಿಲ್ಲಿ, ಒಂದು ತಾಳನ್ಯಾಗ ಬದುಕ್ ಬದುಕ್ತೀನಿ ಅಂತ ಸತ್ಸಿದ ಆಗಿನ ಕಾಲದಾಗ ಮೇಟಿ ವಿದ್ಯೆ ಮೇಲ್ ಅಂತ ಹೇಳ್ಯಾರ. ಅಂತ ಒಂದು ಕೃಷಿಕರು ನಮ್ಮಲ್ಲಿ ಅದಾರ. ಅದು ಸುತ್ತಮುತ್ತ ಹಳ್ಳಿಯಾಗ ಇದನ್ನ ಹೆಚ್ಚಿಗೆ ಉತ್ತೇಜನ ಕೊಟ್ಟು ನಮ್ಮ ರೈತರಿಗೆ ಪ್ರತಿಯೊಬ್ಬರು ಹನ್ನೊಂದು ಸಾವಿರ ಏನು ಬರ್ತೈತಿ. ಈ ಜಾರ್ಖಂಡ್ ರಾಜ್ಯದೊಳಗೆ ಮಾಡ್ಯಾರ, ವರ್ಷ ಮೂವತ್ತು ಸಾವಿರ ಕೊಡ್ತಾರೆ ಒಬ್ಬ ರೈತ, ಎತ್ತು ಕಡಿದ ಮೂವತ್ತು ಸಾವಿರ ಕೊಟ್ಟೆ ಕೊಡ್ತಾರೆ. ಅದಕ್ಕೆ ಆ ರೀತಿನೂ ನಮ್ಮಲ್ಲಿ ಆತಂದ್ರೆ ಇನ್ನಿನ ಹೆಚ್ಚಿನ ಮುಂದಿನ ಪೀಳಿಗೆ ಏನು ನಮ್ಮ ಸಣ್ಣ ಸಣ್ಣ ಮಕ್ಳು ಅದಾರ, ಇವ್ರು ಒಕ್ಕಲ್ತನದ ಮುಂದೆ ಹೋಗಿ ನಮ್ಮ ದೇಶದ ಅಭಿವೃದ್ಧಿ ಕಾಣಲಿ. ಈ ನಂದಿ ಕೃಷಿ ಹೋತು ಅಂದ್ರೆ ನಮ್ಮ ಜಗತ್ತು ಉಳಿದೇ ಇಲ್ಲ. ಇದು ಸತ್ಸಿದ. ಯಾಕಂದ್ರೆ ಭೂಮಿ ಎಲ್ಲ ವಿಷಕಾರಿ ಆಗೈತಿ. ಇವತ್ತಿನ ಪರಿಸ್ಥಿತಿ ನೋಡಿದ್ರೆ ಪಿ ಎಚ್ ನೋಡಿದ್ರೆ ಅದು ಏನೂ ಇಲ್ಲ ಇಲ್ಲ ಭೂಮಿ ಒಳಗೆ.
ಯಾರು ಎತ್ತು ಕಟ್ಟಿರಿ ತಿಪ್ಪಿ ಗೊಬ್ಬರ ಹಾಕ್ತೀರಿ, ಈ ಮಳ್ಳಿ ಗೊಬ್ಬರ ತಂದು ಸುರಿತೀರಿ, ಯಾರ್ಯಾರು ಏನು ಮಾಡ್ತೀರಿ ಅಷ್ಟ ಭೂಮಿ ಫಲವತ್ತೈತಿ, ಉಳಿದೆಲ್ಲ ಜವಳು ಸವಳಾಗಿ ಹೋಗೈತಿ. ಅದಕ್ಕೆ ವಿಷಮುಕ್ತ ಆಹಾರವನ್ನು ಪಡೆದಾಗ ಮಾತ್ರ ನಾವು ಶರೀರ ಭಾಳ ದಿನ. ಮೊದಲೇಕೆ ನಮ್ಮ ಅಪ್ಪ ನಮ್ಮ ಮುತ್ತೆ ನಮ್ಮ ಅಪ್ಪನ ಕೈ ಕೂಡ ಭೂಮಿ ಹೆಂಗಿತ್ತು, ನಮ್ಮ ಅಪ್ಪ ನಮ್ಮ ಕೈ ಕೂಡ, ನಾವು ನಮ್ಮ ಮಕ್ಕಳು ಕೂಡ ನಮ್ಮ ಮೊಮ್ಮಕ್ಕಳ ಕೈ ಹೆಂಗೆ ಕೊಡೋ ಹೊತ್ನ್ಯಾಗ ಭೂಮಿ ಎಲ್ಲ ಫಲವತ್ತತೆ ಹಾಳಾಗಿ ಹೋಗೈತಿ. ಇವತ್ತು ಯಾರು ಒಕ್ಕಲ್ತನ ಮಾಡ್ತೀರಿ ಅವ್ರ ಜಮೀನು ಉಳಿತೈತಿ. ಮುಂದೊಂದು ದಿನಕ್ಕೆ ಯಾರು ಜಮೀನು ಒಂದು ಎಕರೆ ಐತಿ ಅವನ ಲ್ಯಾಂಡ್ ಲಾರ್ಡ್ ಅಂತಾರ. ನೀ ಸಾವಿರ ಕೋಟಿ ಬ್ಯಾಂಕ್ನಾಗ ಇಟ್ರೆ ನಿಮ್ಗೆ ಯಾರೂ ಲ್ಯಾಂಡ್ ಲಾರ್ಡ್ ಇರಂಗಿಲ್ಲ. ಎರಡು ಎಕರೆ ಒಂದು ಎಕರೆ ಜಮೀನು ಐತೆ, ಏ ಲ್ಯಾಂಡ್ ಲಾರ್ಡ್ ಏನ್ ಅಂತಾರೆ ಅಂದ್ರೆ ಅಷ್ಟು ಕಿಮ್ಮತ್ತು ಇದಕ್ಕೆ ಬರ್ತೈತಿ. ಇವತ್ತು ನಮ್ಮ ಊರಾಗ ನಾನು ಎದೆ ತಟ್ಟಿ ಹೇಳ್ತೀನಿ, ಐವತ್ತು ಲಕ್ಷಕ್ಕೆ ಒಂದು ಎಕರೆ, ಇವತ್ತು ಮೊನ್ನೆ ನಲವತ್ತೈದು ಲಕ್ಷಕ್ಕೆ ಒಂದು ಎಕರೆ ಕೇಳಿದೆ, ನಾವು ಕೊಟ್ಟಿಲ್ಲ, ಅವ್ರು ಕೊಡಲ್ರಿ. ಇವತ್ತು ಇವತ್ತು ನಮ್ಮ ಏರಿಯಾದಾಗ ಅಷ್ಟು ಡಿಮಾಂಡ್ ಐತಿ. ಇವತ್ತು ಇಲ್ಲಿ ಆಗಲೇ ಬರ ನಿಂತಿದೆ, ಬರೀ ಇಪ್ಪತ್ತೇಳು ಸಾವಿರಕ್ಕೆ ಹದಿನೈದು ಎಕರೆ ತೊಗೊಂಡಿನಿ, ಇಪ್ಪತ್ತೇಳು ಸಾವಿರಕ್ಕೆ ಹದಿನೈದು ಎಕರೆ ತೊಗೊಂಡಿನಿ ನಾ ತಗೊಳಗ. ಇವತ್ತು ಅದೇ ಜಮೀನು ಐವತ್ತು ಲಕ್ಷ ಕೊಟ್ಟು ಕೊಡಂಗಿಲ್ಲ. ಇವತ್ತು ಅಷ್ಟು ಭೂಮಿಗೆ ಬೆಲೆ ಐತಿ. ಇನ್ನು ಮುಂದಿನ ದಿನಮಾನದಲ್ಲಿ ಹತ್ತು ವರ್ಷಕ್ಕೆ ಎಷ್ಟು ಆಕತೆ ಗೊತ್ತಿಲ್ಲ. ಅದಕ್ಕೆ ಭೂಮಿ ಯಾರು ಕಳ್ಕೊಬೇಡ್ರಿ, ಭೂಮಿ ತಾಯಿಯನ್ನು ಉಳಿಸ್ಕೊಳ್ಳುವಂಥ ಶಕ್ತಿ ಕೆಲಸ ಮಾಡೋಣ. ಹತ್ತು ಎಕರೆದಾಗ ಬೆಳೆದು ಒಂದು ಎಕರೆದಾಗ ಬೆಳೆಯುವಂಥ ನಿರ್ಧಾರ ತೊಗೋಬೇಕಂದ್ರೆ ನಾವು ಒಕ್ಕಲ್ತನ ಮಾಡಬೇಕು, ಎತ್ತ ಆಕಳ ಇರಬೇಕು ಅನ್ನುವಂಥದ್ದನ್ನ ಹೇಳಿ ಏನು ನಾವು ಇವ್ರು ಎಲ್ಲೇ ಮಾಡಲಿ ಬಸವರಾಜ್ ಬಿರಾದನವ್ರನ್ನ ಹೇಳಿ ನಾನು ರಿಟೈರ್ಮೆಂಟ್ ತೊಗೊಂಡಿನಿ, ನೀವು ಯಾವಾಗ ಬೇಕಾದಾಗ ಕರ್ರಿ ಬರ್ತೀನಿ, ಸ್ವಂತ ಗಾಡಿ ಇರ್ತೈತಿ, ನೀವು ಬೇಕಾದಲ್ಲಿ ಒಂದು ಏರಿಯಾದಾಗ ಸುತ್ತ ಬೇಕಾದಾಗ ಕರ್ರಿ ಬರ್ತೀನಿ ಅಂತ ಹೇಳೀನಿ. ಮೊನ್ನೆ ಸಿದ್ದೇಶ್ವರಪ್ಪರ ಆಶ್ರಮದೊಳಗೆ ಬಸವಲಿಂಗ ಸ್ವಾಮಿಗಳ ಕಡೆ ಫೋನ್ ಹಚ್ಚಿದ್ರು ಬಸವ ಜಯಂತಿ ದಿವಸ. ಅವತ್ತು ಭಾಳ ಕಾರ್ಯಕ್ರಮ ಇದ್ದು ನಮಗಿಲ್ಲಿ, ಹಿಂಗಾಗಿ ನಾನು ಬರೋಕ್ಕಾಗಲಿಲ್ಲ. ಅದು ದಯಮಾಡಿ ಅವ್ರು ಕ್ಷಮಿಸಲಿ ಅಂತ ಹೇಳಿ ಅವ್ರು ಇನ್ನು ಯಾವಾಗ ಕರೆದ್ರು ನಾ ಬ ಸತ್ಸಿದ್ದ ಬಂದೇ ಬರ್ತಾನೆ ಅಂತೇಳಿ ನನಗೂ ಒಂದೆರಡು ಮಾತು ಹೇಳಿಕ್ಕೆ ಅವಕಾಶ ಮಾಡಿ ಕೊಟ್ಟಿರ್ತಕ್ಕಂಥ ತಮ್ಮೆಲ್ಲ ರೈತರಿಗೆ ಹಣೆ ಮಾಡಿದು ನಾನು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಭಾರತ ದೇಶದ ಸಂವಿಧಾನದ ಭವಿಷ್ಯವು ನಂದಿ ಕೃಷಿಯನ್ನು ಅವಲಂಬಿಸಿದೆ ಎಂಬುದು ವೈಜ್ಞಾನಿಕ ಸಂಗತಿಯಾಗಿದೆ.
ಭಾರತ ದೇಶದ ಸಂವಿಧಾನದ ಭವಿಷ್ಯವು ನಂದಿ ಕೃಷಿಯನ್ನು ಅವಲಂಬಿಸಿ ಎಂಬುದು ವೈಜ್ಞಾನಿಕ ಸಂಗತಿಯಾಗಿದೆ.
ನಂದಿ ಸಂಪತ್ತು ಉಳಿದರೆ ಮಾತ್ರ ನಮಗೆ ಹಾಗೂ ನಮ್ಮ ಮುಂದಿನ ಪೀಳಿಗೆಗೆ ಒಳ್ಳೆಯ ಭವಿಷ್ಯವಿರುವ ಕಾರಣ
ನಂದಿ ಸಂಪತ್ತು ಉಳಿದರೆ ಮಾತ್ರ ನಮಗೆ ಹಾಗೂ ನಮ್ಮ ಮುಂದಿನ ಪೀಳಿಗೆಗೆ ಒಳ್ಳೆಯ ಭವಿಷ್ಯವಿರುವ ಕಾರಣ ಇನ್ನು ಮುಂದೆ ನಂದಿ ಕೃಷಿಕರಿಗೆ ಪೂರಕವಾದ ಕಾನೂನು ಹಾಗೂ ಯೋಜನೆ ಜಾರಿಗೆ ತರುವುದಕ್ಕೆ ಪ್ರಯತ್ನಿಸುವ ರಾಜಕೀಯ ನಾಯಕರಿಗೆ ನನ್ನ ಮತ ನೀಡುತ್ತೇನೆ ಹಾಗೂ ನಂದಿಗಾಗಿ ಮತ ಮೀಸಲಿಡುವ ಕುರಿತು ಜನ ಜಾಗೃತಿ ಮೂಡಿಸುವ ಪ್ರಯತ್ನ ಮಾಡುತ್ತೇನೆ ಎಂದು ನಾನು ನಂಬಿದ ದೈವದ ಸಾಕ್ಷಿಯಾಗಿ ಸಂಕಲ್ಪ ಮಾಡುತ್ತೇನೆ.
ಇನ್ನು ಮುಂದೆ ನಂದಿ ಕೃಷಿಕರಿಗೆ ಪೂರಕವಾದ ಕಾನೂನು ಹಾಗೂ ಯೋಜನೆ ಜಾರಿಗೆ ತರುವುದಕ್ಕೆ ಪ್ರಯತ್ನಿಸುವ ರಾಜಕೀಯ ನಾಯಕರಿಗೆ ನನ್ನ ಮತ ನೀಡುತ್ತೇನೆ ಹಾಗೂ ನಂದಿಗಾಗಿ ಮತ ಮೀಸಲಿಡುವ ಕುರಿತು ಜನಜಾಗೃತಿ ಮೂಡಿಸುವ ಪ್ರಯತ್ನ ಮಾಡುತ್ತೇನೆ ಎಂದು ನಾನು ನಂಬಿದ ದೈವದ ಸಾಕ್ಷಿಯಾಗಿ ಸಂಕಲ್ಪ ಮಾಡುತ್ತೇನೆ. ಎಲ್ಲರೂ ಜಯವಾಗಲಿ ಅಂತ ಹೇಳಿ ಹೇಳಿದ್ಮೇಲೆ ನಂದಿ ಕೃಷಿಕರಿಗೆ ನಂದಿ ಕೃಷಿಕರಿಗೆ ನಂದಿ ಕೃಷಿಕರಿಗೆ ಜೋಡೆತ್ತಿನ ಕೃಷಿಕರಿಗೆ ಬೋಲೋ ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ.
ಜಯವಾಗಲಿ, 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 ಜೈ.